ನಮಸ್ಕಾರ. ವಿಡಿಯೋ ಚಿಕ್ಕದು, ಆದರೆ ಸಾಮಾಜಿಕ ಜಾಲತಾಣಗಳಲ್ಲಿ ರೀಲ್ಸ್ ಅಥವಾ ಲೈವ್ ಮಾಡುವಂಥ ಯುವ ಜನಾಂಗ ಇದನ್ನು ಖಂಡಿತವಾಗಿ ನೋಡಲೇಬೇಕು. ಐದು ಜನ ಯುವಕರು ಗುಜರಾತ್ನ ವಸಾದ್ ಎನ್ನುವಂಥ ಹೈವೇಯಲ್ಲಿ ಯಾವ ರೀತಿಯಲ್ಲಿ ಇನ್ಸ್ಟಾಗ್ರಾಮ್ ಲೈವ್ ಮಾಡಲಿಕ್ಕೆ ಹೋಗಿ ತಮ್ಮ ಪ್ರಾಣವನ್ನು ಕಳೆದುಕೊಂಡರು ಅಂತೇಳಿ ಇಲ್ಲಿ ನಾವು ನೋಡಲೇಬೇಕು. ಸಾಮಾನ್ಯವಾಗಿ ನಾವು ಲೈವ್ ಮಾಡುವಾಗ ಅಥವಾ ರೀಲ್ ಮಾಡುವಾಗ ಒಂದು ಖುಷಿಯ ಅಬ್ಬರಕ್ಕೆ ಅಥವಾ ಉನ್ಮಾದಕ್ಕೆ ಹೋಗಿಕೊಂಡು ನಮ್ಮ ಖುಷಿಯನ್ನು ಅಲ್ಲಿ ತೋರಿಸಲಿಕ್ಕೆ ಏನೋ ಮಾಡಲಿಕ್ಕೆ ಹೋಗ್ತೇವೆ. ಅದು ನಮ್ಮ ಪ್ರಾಣಕ್ಕೆ ಕೂಡ ಸಂಕಟ ಅಥವಾ ಕಂಟಕ ತರಬಹುದು. ಅಂಥದ್ದೇ ಒಂದು ಘಟನೆ ಆಗಿದೆ. ಐದು ಜನ ಯುವಕರು ಹೋಗ್ತಾ ಇದ್ರು. ಒಬ್ಬ ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ ಮಾಡಲಿಕ್ಕೆ ಶುರು ಮಾಡಿದ. ಇದರಿಂದ ಉತ್ತೇಜನಗೊಂಡಂಥ ಆ ಕಾರಿನ ಡ್ರೈವ್ ಮಾಡ್ತಿದ್ದಂಥ ಯುವಕ ಮತ್ತಷ್ಟು ವೇಗವಾಗಿ ಹೋಗಿ ಗಂಟೆಗೆ ನೂರ ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಹೋದ ಕಾರಣ ಕಾರು ಪಲ್ಟಿಯಾಗಿ ಕಾರಲ್ಲಿದ್ದಂಥ ಐದು ಮಂದಿಯಲ್ಲಿ ನಾಲ್ಕು ಮಂದಿ ಅಲ್ಲೇ ಸಾವನ್ನು ಅಪ್ಪಿದ್ದಾರೆ. ಯುವ ಜನಾಂಗ ಇಂಥ ಹುಚ್ಚಿಗೆ ಬಲಿಯಾಗಿ ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಿರುವುದು ನಿಜಕ್ಕೂ ಯೋಚನೆ ಮಾಡಬೇಕಾಗಿರುವಂಥ ಸಂಗತಿ.